ಸಮಾಜ ಗುರುತಿಸುವಂತ ಕೆಲಸ ನಾವು ಮಾಡಿದ್ರೆ ಸಾಕು, ನಾವು ಹೋಗಿದ್ರು ಕೂಡ ನಾವು ಇದ್ದಂಗೆ. ನಮ್ಮ ಶರೀರದಲ್ಲಿ ಜೀವ ಪ್ರಾಣ ಪಕ್ಷಿ ಹಾರು ಹೋಯ್ತಂದ್ರೂ ಕೂಡ ನಾವು ಇದ್ದಂಗೆ. ಹೀಗಾಗಿ ಒಬ್ಬ ವ್ಯಕ್ತಿ ಏನ್ ಮಾಡಿದ್ದ ಅಂತ ಕೇಳಿದ್ರೆ, ಅರವತ್ತು ವಯಸ್ಸಾಗೈತ್ರಿ, ಗುಡಿಗೆ ಬಂದಿಲ್ಲ, ಸಂತರ ದರ್ಶನ ಮಾಡಿಲ್ಲ, ಒಳ್ಳೆ ಕಾರ್ಯಕ್ಕೆ ಸಹಕಾರ ಮಾಡಿಲ್ಲ, ಸ್ಫೂರ್ತಿ ಕೊಡಲಿಲ್ಲ, ದಾನ ಧರ್ಮ ಪರೋಪಕಾರ ಸತ್ಸಂಗ ಯಾವ ಕೂಡ ಮಾಡಿಲ್ಲ. ಅವನ ವಯಸ್ಸು ಏಟಾಗಿತ್ತಂದ್ರೆ ಅರವತ್ತು ವಯಸ್ಸಾಗಿತ್ತು. ಅರವತ್ತು ವಯಸ್ಸಾಗಿದ್ದಲ್ವ, ಅವನ ಆಯುಷ್ಯ ಮುಗಿಲಾಕ್ ಬಂದಿತ್ತು. ಅವನ ಆಯುಷ್ಯ ಮುಗಿಲಾಕ್ ಬಂದಿತ್ತು. ಅವ ಏನ್ ಮಾಡ್ದ ಅಂತ ಕೇಳಿದ್ರೆ, ಲಾಸ್ಟಿಗೆ ಒಬ್ಬ ವ್ಯಕ್ತಿ ಬರ್ತಾನ ನೋಡ, ಗೊತ್ತೈತಲ್ಲ? ಲಾಸ್ಟಿಗೆ ಇವ ಕರ್ಕೊಂಡು ಹೋಗುವಂತ ವ್ಯಕ್ತಿ ಬರ್ತಾನ, ಗೊತ್ತೈತಲ್ಲ ನಿಮ್ಗೆ? ಎಲ್ಲರೂ ಬಂದು ಹೋಗ್ಬೋದು, ಆದ್ರೆ ಲಾಸ್ಟಿಗೆ ಒಬ್ಬ ವ್ಯಕ್ತಿ ಕರ್ಕೊಂಡು ಹೋಗ್ಲಾಕ್ ಬಂದಂದ್ರೆ ಬಿಡಕ್ ಸಾಧ್ಯನೇ ಇಲ್ರಿ. ಅವ ಬಂದ ಅಂದ್ರೆ ಕರ್ಕೊಂಡೇ ಹೋಗ್ತಾನ. ಆದ್ರೆ ಆ ವ್ಯಕ್ತಿ ಕರ್ಕೊಂಡು ಹೋಗ್ಲಾಕ್ ಬಂದ ನೋಡಪ್ಪ, ನನ್ನ ಕೈಯಲ್ಲಿ ಒಂದು ಲಿಸ್ಟ್ ಐತಿ, ನಿಂದೇನ ಕೇಳಿದ್ರೆ ಮೊದಲನೇ ನಂಬರ್ ಅದ, ನಿನ್ನ ಹೆಸರು ಮೊದಲನೇ ನಂಬರ್ದಾಗ ಐತಿ, ನಡಿ ತಯಾರಾಗು, ನಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಅವಾಗ ಆ ವ್ಯಕ್ತಿ ಏನ್ ಮಾಡ್ದ ಅಂತ ಕೇಳಿದ್ರೆ, ಆಸೆ ಐತ್ರಿ ಮನುಷ್ಯನಿಗೆ, ಆಸೆ ಇರ್ಲಿ, ಆದ್ರೆ ಅತಿ ಆಸೆ ಆಗಿರ್ಬಾರ್ದು. ಆದ್ರೆ ಅವ ಏನ್ ಮಾಡ್ದ ಅಂದ್ರೆ, ಅಲ್ಲಪ್ಪ ನಾ ಏನೋ ಗುಡಿಗೆ ಹೋಗಿಲ್ಲ, ಪುಣ್ಯ ಕೆಲಸಕ್ಕೆ ಹೋಗಿಲ್ಲ, ಒಂದಿಷ್ಟು ದಾನ ಧರ್ಮ ಪರೋಪಕಾರ ಸತ್ಸಂಗ ಇವು ಯಾವ ಕೂಡ ನಾನು ಮಾಡಿಲ್ಲ, ಅದಕ್ಕೆ ನನಗೊಂದು ತಿಂಗಳು ಟೈಮ್ ಕೊಡು, ನಾ ಎಲ್ಲ ಪರೋಪಕಾರ ದಾನ ಸಂತರ ದರ್ಶನ ಮಾಡಿ ಬರ್ತೀನಿ ಅಂತ ಕೇಳ್ದ. ಅವಾಗ ವ್ಯಕ್ತಿ ಅಂದ, ಆ ವ್ಯಕ್ತಿ ಅಂದ, ನೋಡಪ್ಪ ನನಗೆ ಟೈಮ್ ಇಲ್ಲ, ನನ್ನ ಕೈಲಾಗ ಒಂದು ಲಿಸ್ಟ್ ಐತಿ, ಮೂವತ್ತು ಜನ ಹೆಸರೈತಿ, ನೀನು ಮೊದಲನೇ ನಂಬರ್ ಅದ, ನೀನು ಮುಗಿದ ಮೇಲೆ ಇಪ್ಪತ್ತೊಂಬತ್ತು ಜನರಿಗೆ ಕರ್ಕೊಂಡು ಹೋಗಿ ಅದಕ್ಕೆ ನಡಿ ತಯಾರಾಗುವ ಅಂದ. ಮಂದಿನಂದ್ರೆ ಕರ್ಕೊಂಡೇ ಹೋಗ್ತಾನಂತ ವಿಚಾರ ಮಾಡಿ ಇವನಿಗೆ ಅತಿ ಆಸೆ ಆಗಿತ್ತು. ಅದಕ್ಕೆ ಶರಣ ಹೇಳ್ಕೊಂಡ್ಬರ್ತಾರೆ, ಆಸೆ ಎಂಬುದು ಅರಸರಿಗಲ್ಲದೆ ಶಿವಭಕ್ತರಿಗುಂಟೆ. ಆಸೆ ಇರಲಿ, ಅತಿ ಆಸೆ ಆಗಿರಬಾರ್ದು. ಅತಿ ಆಸೆ ಆದ್ರೆ ಏನು? ಇನ್ನೊಬ್ಬರ ಮನೆ ಹಾಳು ಮಾಡಿ ನನ್ನ ಮನೆ ಎತ್ತರ ಮಟ್ಟಕ್ಕೆ ಕಟ್ಟಬೇಕು ಅಂತಕ್ಕಂಥ ಭಾವ ಇರಬಾರ್ದು. ಹೀಗಾಗಿ ಅತಿ ಆಸೆ ಆಗಿತ್ತ ಆ ವ್ಯಕ್ತಿಗೆ ಅವ ಏನ್ ಮಾಡ್ದ ಅಂದ್ರೆ, ಕರ್ಕೊಂಡಂತೂ ಹೋಗಕ್ ಬಂದಿಯಪ್ಪ, ಒಂದಿಟ್ಟು ಚಾಯ್ ಕುಡ್ದು ಹೋಗೋಣ ಅಂದೇವ ಅಂದ್ರೆ, ಕರ್ಕೊಂಡಂತೂ ಹೋಗಕ್ ಬಂದೀವಿ, ನನ್ನ ಕೊನೆಗೆ ಆಸೆ ಏನದಂದ್ರೆ ಚಾಯ್ ಕುಡ್ದು ಹೋಗೋಣ ಅಂದ. ಉಪಾಯ ಮಾಡ್ದೆ ಅವ. ಅಡಿಗೆ ಮನೆಗೆ ಹೋಗಿ ಚಾಯ್ ಮಾಡ್ದ. ಚಾಯ್ ಮಾಡಿ ಚಾಯ್ ಒಳಗ ಬೇವಿಸ್ ಬೀಳುವಂತ ಔಷಧ ಹಾಕಿದ್ರಿ. ಬೇವಿಸ್ ಬೀಳುವಂತ ಔಷಧ ಹಾಕಿ ಯಮರಾಜನ ಕೈಯಲ್ಲಿ ತಂದು ಕೊಟ್ಟ. ಯಾರೂ ಕರೆದಿಲ್ಲ, ಯಾರೂ ಕೂಡ್ಸಿಲ್ಲ, ಯಾರೂ ಚಾಯ್ ಮಾಡಿಕೊಟ್ಟಿಲ್ಲ. ಆದ್ರೆ ಇವತ್ತು ಈ ವ್ಯಕ್ತಿ ನನಗೆ ಚಾಯ್ ಮಾಡಿಕೊಡಕತ್ತಾನಲ್ಲ ಅಂತ ನಿರ್ಮಲ ಮನಸ್ಸಿನಿಂದ ಯಮರಾಜ ಏನ್ ಮಾಡ್ದ, ಚಾಯ್ ಕುಡಿದ್ರಿ. ಯಮರಾಜ ತಂದು ಕೊಟ್ಟಿದ್ದವ, ಅತಿಥಿ ದೇವೋಭವ ಅಂತ ಹೇಳ್ಕೊಂಡ್ ಬರ್ತಾರಲ್ಲ, ಅದಕ್ಕ ಚಾಯ್ ಕುಡ್ದು ಹೋಗೋಣ ಅಂತಂದಿದ್ದ. ಆ ಚಾಯ್ ಮಾಡಿ ತಂದು ಯಮರಾಜನ ಕೈಯಲ್ಲಿ ಕೊಟ್ಟ. ಯಮರಾಜ ನಿರ್ಮಲ ಮನಸ್ಸಿನಿಂದ ಚಾ ಕುಡಿದ್ರಿ.
ಕುಡಿದು ಒಂದು ಹತ್ತು ಹದಿನೈದು ನಿಮಿಷ ಆಗ್ಲಿಲ್ಲ, ಯಮರಾಜ ಬೇಹುಷ್ ಬಿದ್ದು ಬಿಟ್ಟ. ಏನಂತೀರಿ? ಮೂರ್ಛೆ ಬಿದ್ದು ಬಿಟ್ಟ. ಮೂರ್ಛೆ ಬಿದ್ದಿದ ಮ್ಯಾಲ ಇವ ಏನ್ ಮಾಡ್ದ ಅಂದ್ರೆ ಒಂದು ಕೆಲಸ ಮಾಡಿದ್ರಿ. ಏನ್ ಕೆಲಸ ಮಾಡ್ದ? ತನ್ನ ಮೊದಲನೇ ಹೆಸರು ಏನಿತ್ತು ಅದು ಕೆಡಿಸಿ ಮೂವತ್ತನೇ ನಂಬರಿಗೆ ಬರ್ದ್ರಿ ಅವ. ತನ್ನೇ ಮೊದಲನೇ ನಂಬರ್ ಹೆಸರಿತ್ತು, ಮೂವತ್ತನೇ ನಂಬರ್ಗೆ ಬರ್ದ. ಯಾಕಂದ್ರ ಮೂವತ್ತು ಜನರಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಂದ್ರ ಒಂದ್ ಎಂಟತ್ತು ದಿನ ಆಯ್ತದೇನೋ ಅಂತ ವಿಚಾರ ಮಾಡಿ, ಎಂಟತ್ತು ದಿನ ಆದ್ರೂ ನಾನು ಬದುಕ್ತೀನಲ್ಲ ಅಂತ ವಿಚಾರ ಮಾಡಿ ತನ್ನ ಹೆಸರು ಮೊದಲನೇ ನಂಬರ್ ಕೆಡಿಸಿ ಆ ತನ್ನ ಹೆಸರು ಮೂವತ್ತನೇ ನಂಬರಿಗೆ ಬರ್ದ. ಮೂವತ್ತನೇ ನಂಬರ್ ಯಾರ ಹೆಸರಿತ್ತು ಅವನು ಮೊದಲನೇ ನಂಬರಿಗೆ ಬರ್ದ್ರಿ. ಒಂದನೇ ನಂಬರ್ ಇದ್ದಿದ್ದು ಮೂವತ್ತಕ್ಕೆ ಹಾಕದ, ಮೂವತ್ ನಂಬರ್ ಇದ್ದಿದ್ದು ಮೊದಲನೇ ನಂಬರಿಗೆ ಹಾಕದ. ತನ್ನ ಕೆಲಸ ಮಾಡಿ ತಾ ಕುತ್ಕೊಂಡ. ಒಂದು ತಾಸು ಎರಡು ತಾಸು ಆಗಿದ ಮೇಲೆ ಯಮರಾಜನಿಗೆ ಎಚ್ಚರ ಆಯ್ತು. ಯಮರಾಜ ಅಂದ, ನನಗೆ ಯಾರೂ ಕರೆದಿಲ್ಲ, ಕೂಡ್ಸಿಲ್ಲ, ಚಾಯ್ ಮಾಡ್ಕೊಟ್ಟಿಲ್ಲ, ಇವತ್ತ ಬಹಳ ಮನಸ್ಸಿಗೆ ಆನಂದ ಆಗೈತಪ್ಪ. ಅದಕ್ಕೆ ಇವತ್ತ ನಾನು ಮೊದಲನೇ ನಂಬರಿಂದ ಚಾಲು ಮಾಡಂಗಿಲ್ಲ, ಲಾಸ್ಟ್ ನಂಬರಿಗೆ ಚಾಲು ಮಾಡ್ತೀನಿ. ಏನವ ಲಾಸ್ಟ್ ನಂಬರ್ ಯಾರ್ದೈತ್ರಿ? ನಮ್ದೇ ಐತಲ್ಲ. ನಾ ಇವತ್ತ ಬಹಳ ಉಪಚಾರ ಮಾಡಿದೆ, ಮೊದಲನೇ ನಂಬರಿಂದ ಚಾಲು ಮಾಡಂಗಿಲ್ಲ, ಇವತ್ತು ಲಾಸ್ಟ್ ನಂಬರ್ ಚಾಲು ಮಾಡ್ತೀನಿ ಅಂದಾಗ ಇವನಿಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ತಾನು ಬರ್ದಿದ್ದೆ ಲಾಸ್ಟ್. ಅದಕ್ಕೆ ಹೇಳ್ಕೊಂಡ್ ಬರ್ತಾರೆ, ದೇವರ ಮನೆ ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ. ನಾವು ನೀವೆಲ್ಲರೂ ಕೂಡ ಬಾಡಿಗೆದಾರರಿದ್ದೀವಿ. ಯಾವಾಗ ಭಗವಂತನ ಕರೆ ಆಗ್ತದೋ ಅವಾಗ ಹೋಗುವಂತ ಜೀವಿಗಳು. ಆದ್ರೆ ಹೋಗೋಕ್ಕಿಂತ ಮುಂಚೆ ನಾವೇನ್ ಮಾಡೋಣ ಅಂದ್ರೆ ಸಮಾಜದ ಸೇವೆಯನ್ನ ಮಾಡಿ ನಮ್ಮ ಬದುಕು ಹಸನು ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ ಇವತ್ತು ಇಂಥ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮ.